ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಯಮುಡಿಯ ಶತಮಾನೋತ್ಸವವನ್ನ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಶತಮಾನೋತ್ಸವದ ಶುಭಾಶಯಗಳನ್ನ ಹೇಳುತ್ತಾ, ನಾವೆಲ್ಲರೂ ಇಲ್ಲಿ ನಿಂತಿರುವಂತ ಎಲ್ಲರೂ ಹಳೆ ವಿದ್ಯಾರ್ಥಿಗಳು, ಇದೇ ಶಾಲೆಯಲ್ಲಿ ಒಂದರಿಂದ ಹತ್ತನೇ ತರಗತಿಯವರೆಗೆ ಓದಿದವರು. ಅವರ ಜೊತೆಯಲ್ಲಿ ಇದೇ ಶಾಲೆಯಲ್ಲಿ ಪಾಠ ಮಾಡ್ತಾ ಇರುವಂತಹ ಶಿಕ್ಷಕರು ಕೂಡ ಇದ್ದಾರೆ. ಖುಷಿಯಲ್ಲಿ ಈ ಒಂದು ದಿನವನ್ನ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇವೆ. ಈ ಶಾಲೆಯಲ್ಲಿ ನಾವು ಬಹಳಷ್ಟು ನೆನಪುಗಳನ್ನ ಈ ದಿನ ಹಂಚ್ಕೊಳ್ತಾ ಇದ್ದೇವೆ. ನಮ್ಮ ಶಿಕ್ಷಕರಿರ್ಬೋದು, ಮಿತ್ರರಿರ್ಬೋದು, ಇವರೆಲ್ಲರ ಒಂದು ಹಳೆಯ ನೆನಪುಗಳನ್ನ ಸಂಭ್ರಮದಿಂದ ನಾವು ಇದನ್ನ ಆಚರಿಸ್ತಾ ಇದ್ದೇವೆ. ನಮ್ಮ ನೆನಪಿಗಾಗಿ ಮತ್ತು ನಾವು ಇಲ್ಲಿ ಪಡ್ಕೊಂಡಂತಹ ವಿದ್ಯೆಯಿಂದಾಗಿ ಆ, ಬೇರೆ ಬೇರೆ ಜಾಗಗಳಲ್ಲಿ ನಾವು ಬದುಕನ್ನ ಕಟ್ಟಿಕೊಂಡಿದ್ದೇವೆ. ಈ ಬದುಕನ್ನ ಕಟ್ಟಿಕೊಡ್ಲಿಕ್ಕೆ ನಮಗೆ ಪ್ರೇರೇಪಿಸಿದಂತಹ ಈ ಮಣ್ಣಿಗೆ, ಈ ಶಾಲೆಗೆ, ಈ ಶಾಲೆಯ ಮಕ್ಕಳ ಅಭಿವೃದ್ಧಿಗೆ ಕೆಲವೊಂದು ಕಾಣಿಕೆಗಳನ್ನ ನಾವು ಈ ದಿನ ಎಲ್ಲ ಮಿತ್ರರು ಸೇರಿ ಕೊಡ್ತಾ ಇದ್ದೇವೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನೂರರ ಸಂಭ್ರಮ. ಇವತ್ತು ನಾವು ಮಾಯಮುಡಿಯಲ್ಲಿ ಶತಮಾನೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕಾಗಿ ಹಳೆಯ ವಿದ್ಯಾರ್ಥಿಗಳೆಲ್ಲರೂ ಇಲ್ಲಿ ಸೇರಿದ್ದೇವೆ. ಇವತ್ತು ನಮ್ಮ ಹಳೆ ವಿದ್ಯಾರ್ಥಿಗಳೆಲ್ಲ ಒಂದು ಈ ಶಾಲೆಯ ಬಗ್ಗೆ ವಿಶೇಷ, ಯಾಕೆಂದರೆ ಈ ಈ ಶಾಲೆಯಲ್ಲಿ ಓದಿ ಅವರು ಬೇರೆ ಬೇರೆ ಕಡೆಗಳಲ್ಲಿ ಅವರ ಬದುಕನ್ನು ಕಟ್ಟಿಕೊಂಡು ಒಂದು ಉತ್ತಮವಾದಂಥ ಜೀವನವನ್ನು ನಡೆಸ್ತಿರುವ ಸಂದರ್ಭದಲ್ಲಿ ಈ ಶಾಲೆಗೆ ಏನಾದರೂ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಇವತ್ತು ನಮಗೆ ಒಂದು ಜೆರಾಕ್ಸ್ ಮಿಷಿನ್ ಮತ್ತು ಒಂದು ದೀಪ ಮತ್ತು ಒಂದು ಚೇರು ಹಾಗೆ ಗಾಡ್ರೇಜ್ಗಳನ್ನು ಸಹ ನೀಡಿದ್ದಾರೆ. ಅವರಿಗೆಲ್ಲರಿಗೂ ಈ ಊರಿನ ದೇವರು ಮತ್ತು ಎಲ್ಲ ಭಗವಂತನು ಅವ್ರು ನಂಬಿದಂಥ ದೇವರು ಅವರಿಗೆ ಇನ್ನೂ ಆಯುರ ಆರೋಗ್ಯ ಭಾಗ್ಯವನ್ನು ಕರುಣಿಸಲಿ ಅಂತೇಳಿ ನಾನು ಒಬ್ಬ ಹಳೆ ವಿದ್ಯಾರ್ಥಿಯಾಗಿ ಅವರಿಗೆಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಧರ್ ಅಂತ, ಇಲ್ಲಿ S D M C member ಆಗಿದ್ದೇನೆ. ನಾನು ಇದೇ ಶಾಲೆಯ ಹಳೆಯ ವಿದ್ಯಾರ್ಥಿ. ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತಾರು, ಅರವತ್ತರಿಂದ ಅರವತ್ತೊಂದರಿಂದ ಅರವತ್ತಾರವರೆಗೆ ಇಲ್ಲೇ ಸ್ಟಡಿ ಮಾಡಿದ್ದು. ಇಲ್ಲಿ ಸ್ಟಡಿ ಮಾಡಿ ನಾನು ನೋಡಿ ಕನ್ನಡ, ಇಂಗ್ಲೀಷು ಮತ್ತು ಹಿಂದಿ ಮೂರು ಲ್ಯಾಂಗ್ವೇಜು ನಮಗೆ ಅಭ್ಯಾಸ ಮಾಡಿಕೊಟ್ಟಿದ್ದು ಇಲ್ಲಿ. ಅದರಿಂದ ಇವತ್ತು ಸಹ ನಮಗೆ ಕನ್ನಡ, ಇಂಗ್ಲೀಷು, ಹಿಂದಿ ಅದಷ್ಟೇ ನಮಗೆ ಬರೆಯೋಕ್ಕೆ, ಓದೋಕ್ಕೆ ಮತ್ತು ವ್ಯವಹಾರ ಮಾಡಲಿಕ್ಕೆ ಬರೋದು. ಬೇರೆ ಕೆಲವು ಲ್ಯಾಂಗ್ವೇಜ್ ಬಂದರೂ ಸಹ ಇದೇ ಮೂರು ಲ್ಯಾಂಗ್ವೇಜ್ಗಳು ನಮಗೆ ಮೇನಾಗಿ ಬರೋದು. ಇದರಿಂದ ನಾವು ಬೆಳೆದು ಒಳ್ಳೆ ಪದವಿಗೆ ಹೋದೋ, ಆಯಿತಾ. ಪದವಿಗೆ ಹೋಗಿ ಆಮೇಲೆ ಇವಾಗ ನಿವೃತ್ತಿ ಬಂದು ಈ ಕಾಲೇಜ್ ನಮ್ಮ ಸ್ಕೂಲ್ ಬಗ್ಗೆ ನೆನಪಾಯಿತು. ಸ್ಕೂಲ್ ಬಗ್ಗೆ ನೆನಪಾದಮೇಲೆ ಸ್ವಲ್ಪ ಇಲ್ಲಿ ಏನಾದರೂ ಅಭಿವೃದ್ಧಿ ಏನಾದರೂ ಮಾಡಲಿಕ್ಕೆ ಆಗುತ್ತಾ ಅಂತ ನೋಡಿ ಬಂದಾಗ ನಮ್ಮ ತಾಟು ಮೊನ್ನಪ್ಪ ಅವರೊಂದು ಅವಕಾಶ ಕೊಟ್ಟರು, ಕೆಲವು ಸ್ವಲ್ಪ ಚಿಕ್ಕ ದಾನ ಮಾಡಲಿಕ್ಕೆ. ಅದು ಒಂದು ದಾನ ಮಾಡಿದ್ದೇನೆ. ಆಮೇಲೆ ನಾನು ಇಲ್ಲಿ ಓದಿ ಹೋಗಿರೋದ್ರಿಂದ ತುಂಬ ವಿದ್ಯೆ ತಗೊಂಡೆ ನಾನು. ನಂದು ಎಮ್ ಎ ಆಗಿದೆ, ಎಲ್ ಎಲ್ ಬಿ ಆಗಿದೆ, ಎಮ್ ಬಿ ಎ ಆಗಿದೆ, P G D M M ಆಗಿದೆ, ಪಿ ಜಿ ಎಚ್ ಎಮ್ ಆಗಿದೆ, ಹಿಂದಿ ಪ್ರಾಜ್ಞ ಆಗಿದೆ. ಇದು ಅಲ್ಲದೆ ನಾನು ಕೆಲಸ ಮಾಡಿದ ಕ್ಷೇತ್ರದಲ್ಲಿ ನಾನು ಭಾರತ್ ಪೆಟ್ರೋಲಿಯಂನಲ್ಲಿ ಮೂವತ್ತ್ನಾಲ್ಕು ವರ್ಷ ಸರ್ವಿಸಲ್ಲಿ ಮಾಡಿದ್ದೇನೆ. ಅದಕ್ಕಿಂತ ಮೊದಲು ಒಂದು ಐದು ವರ್ಷ ಪ್ರೈವೇಟ್ನಲ್ಲೂ ಕೆಲಸ ಮಾಡಿದ್ದೇನೆ. ಅಲ್ಲಿ ಸಹ ಒಳ್ಳೆಯ ಹೆಸರು ತಗೊಂಡು ಕೆಲವು ಪ್ರಶಸ್ತಿಗಳನ್ನು ಸಹ ತಗೊಂಡಿದ್ದೇನೆ. ಇಲ್ಲಿ ನನಗೇನು ಸಂತೋಷ ಆಗೋದು ಅಂತ ಹೇಳಿದ್ರೆ, ನಮ್ಮ ಕ್ಲಾಸ್ಮೇಟ್ಸ್ ಇದ್ದಾರೆ ನೋಡಿ, ಕೆ ಟಿ ಬಿದ್ದಪ್ಪ ಅವರು ಬರ್ತಿದ್ದಾರೆ, ಇವರು ಅರುಣ್ ಮಾಚೆ ಅವರು, ಮತ್ತು ವಿಠಲ್ ಅಂತೇಳಿ ಇವಾಗ ಮೀಟ್ ಮಾಡಿದ್ವು. ಇವರೆಲ್ಲ ನಾವು ಜೊತೇಲಿ ಓದ್ದು. ಇವಾಗ ಅದು ನೆನೆಸ್ಕೊಂಡಾಗ ನಮ್ಗೇನೋ ಒಂಥರ, ಇದು ಎಷ್ಟು ವರ್ಷ, ಸುಮಾರು ಅರುವತ್ತು ವರ್ಷಗಳ ಹಿಂದೆ ನಡೆದದ್ದು. ಅರವತ್ತಲ್ಲ, ಸಿಕ್ಸ್ಟಿ ಒನ್ ಆಯಿತಾ, sixty one to sixty six ಆಯಿತಾ. ಇದನ್ನು ನೆನೆಸ್ಕೊಂಡಾಗ ನಮ್ಗೆ ತುಂಬ ಖುಷಿ ಆಗುತ್ತೆ. ಮತ್ತೊಂದು ಏನು ಅಂತ ಹೇಳಿದ್ರೆ, ಈ ಶಾಲೆಯಲ್ಲಿ ನಾನು ಅಬ್ಸರ್ವ್ ಮಾಡ್ತಾ ಇದ್ದೇನೆ, ದಿನದಿಂದ ದಿನ ಇದು ಬೆಳೀತಾನೇ ಇದೆ. ಈ ಏರಿಯಾ ಸಹ ನೋಡಿ ಸ್ವಲ್ಪ ಹೈ ಎಲಿವೇಟೆಡ್ ಇದೆ. ಇದು ಹೀಗೆ ಬೆಳೀತಾ ಇರಲಿ, ಇದು ಯಾವ ಕಾ ಯಾವ ಕಾಲಕ್ಕೂ ಕೆಳಗೆ ಹೋಗದ ಥರ ದೇವರು ಅನುಸರಿಸಲಿ ಅಂತೇಳಿ ಒಂದು ಪ್ರಾರ್ಥನೆ ಮಾಡ್ಕೊ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.